ಎಲೆ ಅಮ್ಮಣಿ ರಾಜಮ್ಮ, ನೋಡಿ ಯಾರು ಎಳ್ನೀರು ಇಸಂದು ಕಿತ್ತಾಕಿಯವರಲ್ಲಿ. ಹಾಂ, ಕಿತ್ತಕ್ಕಿ ಎತ್ಲಾಗ ಹೋಗಿದ್ದಾರೆ ಇವ್ರ ತೋಟದಾಗೆ. ಹಾಂ, ಎಂಥ ಹುಡುಗರು ಇದ್ದಾವಮ್ಮ ನಮ್ಮ. ಯಾರು ಈ ಸಂದ್ ಕಿತ್ತಾಕಿ ಹಿಂಗೆ ಹೋಗಿದ್ದಾವು? ಹಾಂ, ಒಂದಿಟ್ಟು ಭಯನ ಇಲ್ದಾವು. ಇವೇನು ಎಳ್ನೀರ ಕಾಯಿ? ಏ ನೋಡಮ್ಮಣಿ ಜಯಕ, ಇವು ಈ ಸಂದ್ ಕಿತ್ತಾಕಿದಾವೆ ನೋಡ. ಈ ಹುಡುಗರು ಯಾರು ಒಬ್ಬರು ಕಾಣಲ್ಲ, ಏನಿಲ್ಲ. ಈ ತೋಟದಾಗೂ ಯಾರೂ ಇಲ್ಲ. ಬಾ ನೋಡೋಣ, ಎಳ್ನೀರ ಕಾಯಿ ಅಂತಮ್ಮದ ಯಾತ್ರ ಒಂಬದ. ಏ ಯಾಕ ಕಾಯಿ ಎಲ್ಲ ಕಣೆ, ಎಳ್ನೀರು ಕಣೆ, ಎಳ್ನೀರು ಕಿತ್ತಿರೋದು ನೋಡು. ಈಗ ನೋಡು, ಕುಡಿಯೋದು ಬಿಟ್ಟು ಯಾರು ಕಾಣೋದಿಲ್ಲ. ಈಗ ನೋಡಿ ಅಳಾಡಿಸ್ತೀನಿ ಕಾಯ್ತು. ಇವು ಎಳ್ನೀರು, ಎಳ್ನೀರು ತಲಕೊಂದೊಂದು ಕುಡಿ ಅಂತಡಿ. ಮ್ಯಾಲೆ ನೋಡಿ ಯಾರನ್ನ ಕಿತ್ತೇ ಇದ್ದಾರೆ ನಾನು ಎಳ್ನೀರು. ಏ ಈ ನಮ್ಮ ತಿಮ್ಮ ನೋಡಿ, ಎಳ್ನೀರು ಇವತ್ತು ರಜೆ ಬತ್ತಿಗೆ ಬಂದು ತೋಟದಾಗ ಎಳ್ನೀರು ಕಿತ್ತಿರೋದು. ಅವ್ರು ಯಾರೂ ಇಲ್ಲ. ನೋಡಿದಿದ್ರೆ ಚಡ್ಡಿ ಬೀಳತಕ್ಕ ಉದ್ರಂಗೋಯ್ಯ ನಾವು ಅಜ್ಜ ಬಂದು ನೋಡಿ ಹುಡುಗನ. ಈಗ ಹಿಂಗೆ ರಜೆ ಇದ್ರೆ ಸಾಕು, ಯಾವ್ದನ ತೋಟದಾಗೆ ಹೋಗಿ ಎಳ್ನೀರು ಕೀಳೋದು, ಕಾಯಿ ಕೀಳೋದು. ಅವ್ರ ಅಮ್ಮನೂ ಸುಮ್ಮನಿರಲ್ಲ. ಹಿಂಗೆ ಎಲ್ಲಿ ತಂದೆ, ಏನು ತಂದೆ ಅಂತಂದಂಬಲ್ಲ. ಈಗ ಕಾಯಿ ಕೀಳೋ, ಕಾಯಿ ಇದ್ರೆ ಕಾಯಿ ಕೀಳೋದು, ಎಳ್ನೀರು ಇದ್ರೆ ಎಳ್ನೀರು ಕೀಳೋದು. ಯಾರಿಗಾನ ತಗೊಂಡಾಗ ಆರಕ್ಕೆ ಮೂರು ಕೊಡೋದು, ಅಂಗಡಿ ಮನೆಗೆ ಹೋಗಿ ಅದು ಇದು ನೆಚ್ಚೆಲ್ಲ ತಿಂಬತ್ತು ಕಲ್ತ್ಕೊಂಬದು. ಅವ್ರ ಮನೆಯಾಗ ಏನು ಬುದ್ಧಿ ಕಲ್ಸಿಲ್ಲ. ನಮಗ ನೋಡಿ ಮ್ಯಾಲೆ ಇದನ್ನು ನೋಡು, ನಾವು ಬಂದಿರೋ ಈ ಸಪ್ಪಲಿಲ್ದಂಗೆ ಅದನ್ನು ಇಳಿಯಲ್ಲ. ಏಯ್ ತಿಮ್ಮರೆಡ್ಡಿ ಇಳಿಯ, ಅವ್ರು ಯಾರು ಇಲ್ಲ ಅಂತಂದೇಳಿ ಸಂದ ಕಾಯಿ ಎಳ್ನೀರು ಕೀಳೋದು. ಬರಲಿ ತಡಿ ಅವಜ್ಜ ರಾಮಜ್ಜ. ಈಗ ಹಿಂಗೆ ಮೆಣಸಿಕಾಯಿ ಉದ್ರಾಕ್ತಾನೆ ಇಲ್ಲೇ ಕಂಬದ ಕಟ್ಟಕ್ಕಿ ಮೆಣಸಿಕಾಯಿ ಉದ್ರಾಕ್ತಾನೆ ತೋಟದಾಗ ಹಸಿ ಕಿಸಕ್ಕೆ ಬಿಡ್ದಂಗೆ. ಇಂಥ ಬುದ್ಧಿ ಕಲ್ತ್ಕೊಂಡಿದ್ದೀಯ? ಹಾಂ, ಯಾರನ್ನ ಇದ್ದರೆ ತೀರ ಕೇಳಿ ಒಂದ ಇಸ್ಕೊಂಡು ಹೋಗ್ತಾರೆ. ಏ ಈ ಸತಿ ಎಳ್ನೀರು ಕಿತ್ತಿದೆಯಲ್ಲ, ಏನು ನಿನ್ಗೇನು ಬೇಡ? ಸ್ಕೂಲಾಗ ಇದೇನ ಹೇಳ್ಕೊಡೋದು ಮೇಷ್ಟ್ರು? ಕಳ್ತನ ಮಾಡಕ್ಕೆ ಹೋಗಂಬದ. ಬರೀ ಶನಿವಾರ ಭಾನುವಾರ ಬಂತು ರಜೆ ಸ್ಕೂಲ್ ಇತ್ತು ಅಂತಂದ್ರೆ ಈಗ ಇದೇ ಬದುಕೆ ಮಾಡೋದು. ಯಾಗ ಇವನು ಒಬ್ಬನೇ ಬಂದ ನೀವು ಜೊತೆಗೆ ನಾವು ನಾನು ಯಾಕೊಂಬರ್ಬೇಕಾಯ್ತು. ಹಾಂ, ಬಾ ಇಲ್ಲಿ. ಅವ್ರೆಲ್ಲಿಗೆ ಹೋಗಿ ಅಂತ ಹೊಸ ಕಿತ್ತಿದೀಯಾ, ನಿನ್ಗೈತೆ ಗ್ರಾಚಾರ ಬಿಡಿಸ್ತೀವಿ. ಈಗ ಮೇ ಕಂಬ ಕಟ್ಟಿ ಮೆಣಸಿಕಾಯಿ ಉದ್ರಾಕ್ತಾರೆ. ಓ ಹೆಂಗೈದೆ ಹುಡುಗ, ಓದೋದು ಬರೆಯೋದೇನು ಕಲಿಯಂಗಿಲ್ಲ, ಕಳ್ತನ ಮಾಡೋದು ಕಲ್ತ್ಕೊಂಡಿದ್ದೀನಿ. ಹಾಂ, ಬಾ ಹೇಳಿ ಫಸ್ಟ್ ಹೇಳಿ.
ಆ ಅಕ್ಕ, ಹೇಳ್ಬೇಡ್ರಿ, ನನಗೆ ಭಯವಾಗ್ತೈತಿ. ಆ ನಾನು ನೋಡ್ಲಿಲ್ಲ, ನನಗೆ ಗೊತ್ತಾಗ್ಲಿಲ್ಲ. ಏನೋ ಒಂದೆರಡ ಒಂದೇ ಒಂದ ಕಿತ್ಕೊಂಡು ಕುಡಿಯೋಣ, ಯಾಕೋ ಹೊಟ್ಟೆಗೆ ನೈಯೋದು, ಅದಕ್ಕೆ ಹತ್ತಿದೆ ಅಷ್ಟೇ. ಅವ್ರು ಯಾರು ಇರ್ಲಿಲ್ಲ, ಕೇಳಿ ಕಿತ್ಕೊಂಬನ ಅಂತ ಬಂದೆ, ಯಾರು ಇರ್ಲಿಲ್ಲ, ಒಂದೇ ಒಂದು ಕಿತ್ಕೊಂಬನ ಅಂತ ಹತ್ತಿದೆ. ಹೇಳ್ಬೇಡ್ರಿ. ಆ ಮತ್ತೆ ಅಕ್ಕ, ನಾನು ಈಗ ಮೂರು ಕಿತ್ತೀನಿ, ನೀವಿಬ್ರು ಒಂದೊಂದು ಕುಡೀರಿ, ನಾ ಒಂದೊಂದು ಕುಡಿತೀನಿ. ಆ ಅಜ್ಜಿಗೆ ಹೇಳ್ಬೇಡ್ರಿ, ರಾಮಜ್ಜಿಗೆ, ಮತ್ತೆ ನಮ್ಮ ಮನೆಗೂ ಹೇಳ್ಬೇಡ್ರಿ, ಬೈತಾರೆ. ಕುಡೀರಿ ನೀವು ಒಂದೊಂದ. ಬೇಕಾದ್ರೆ ಕಾಯಿನೂ ಕಿತ್ಕೊಡ್ತೀನಿ, ಕಾಯಿನೂ ನೀವೇನೋ ದುಡ್ಡು ಕೊಡ್ಬೇಡ್ರಿ. ಅವರು ಯಾರು ಇಲ್ಲ, ನೀವೇನು ದುಡ್ಡು ಕೊಡ್ಬೇಡ್ರಿ. ನಾನೊಂದೆರಡು ಕಾಯ ಬೇಕಾದ್ರೆ ಕಿತ್ಕೊಡ್ತೀನಿ, ಹೇಳ್ಬೇಡ್ರ ಹಂಗ.
ಈ ನಮಗ ನೋಡಿ ಹೆಂಗೆ ಮಾತಾಡೋದು ಕಲ್ತಾವನೆ. ಆ ಎಳ್ನೀರು ಕಿತ್ತಾನಂತೆ, ನಾವು ಕುಡಿಬೇಕಂತ ಹಿಂಗೆ ತಾನೆ. ಈಗ ಅವಾಜ್ ಬರಲಿ. ಈ ಅಮ್ಮರೇ ಹೇಳಿ ಕೀಳ್ಸಿವ್ರೆ, ಈಗ ಹುಡುಗನ ಮೇಲೆ ಹೇಳ್ತಾರೆ ಅಂತಂದೇಳಿ ನಾವು ಇಷ್ಟು ಓದ್ಕೋಬೇಕು. ಆ ಏನು ನೀನು ಕಾಯಿ ಕೊಡೋದು ಬೇಡ, ಏನು ಬೇಡ ಕಣ ಮಾರಾಯ, ನಮಗೇನು ಬೇಡ. ತಗೊಂಡೋಗಿ ನೀನೇನೆ ತಗೊಂಡೋಗ. ಅವಾಜ್ ಬಂದರೆ ಮಕ್ಕಳು ಉಳಿಸ್ಕೊಂಬಂತಿ ಅಂತ ಬುದ್ಧಿ ಕತ್ತಿದ್ಯಾ ನೀನು? ನಡಿ, ಮೇಷ್ಟ್ರು ತಕ್ಕ ಬರ್ತೀನಿ, ಹೇಳ್ತೀನಿ. ಏನು ಸ್ಕೂಲ್ಗೆ ಹೋಗಿ ಇಂಥದ್ದೇನು ಕಲ್ತ್ಕೊಂಬೋದು? ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಕಲ್ತ್ಕೋಬೇಕು. ಹಿಂಗೆಲ್ಲ ಕಳ್ತನ ಮಾಡೋದು ಕಲ್ತ್ಕೋಬಾರ್ದು. ಯಾರು ಇಲ್ದಾಗ, ಯಾರನ್ನ ಇದ್ದಾಗ ಕೇಳಿ ಬೇಕಾದ್ರೆ ಒಂದೇ ಇಸ್ಕೊಂಡು ಹೋಗೋದು ಕಲ್ತ್ಕೋಬೇಕು. ನಿನ್ನ ಇಚ್ಕೆಗೆ ನಾವು ಕಳ್ಳರನ್ನ ಇಸ್ಕೋಬೇಕೇನ? ಏನು ಬೇಡ ಸ್ವಾಮಿ, ನೀನು ಕಾಯಿ ಕಿತ್ಕೊಡೋದು ಬೇಡ, ಏನು ಬೇಡ. ಫಸ್ಟು ಇವನ್ನ ತಗೊಂಡೋಗು. ತಡಿಯಲ್ಲ, ವಜ್ಜ ರಾಮಜ್ಜ ಬರಲಿ. ನಿಂದು ಇದೇ ಬದುಕೆಲ್ಲ ಯಾವಾಗಲೂ ಅದೇ. ನಾವು ಕುರಂಬಳೆನ ಎಡೆಮಟ್ಟೆನ ಹತ್ಕೊಂಡೋಗ ನಮ್ಮ ತೆಂಗ್ ಸೌದಿಗೆ ಅಂತ ಬಂದು ನೋಡಿರೆ ಯಾವಾಗಲೂ ಅಷ್ಟೇ. ಕಾಯಿ ಇವ್ರ ಮನೆಯಾಗೆ ಮಸ್ತ ಬಿದ್ದಿರ್ತವೆ. ಮತ್ತು ಆಮೇಲೆ ಅವ್ರಿಗಿವ್ರಿಗೂ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಕಾಯಿ ಇದ್ದರೆ ಹತ್ತು ರೂಪಾಯಿಗೆ ಒಂದೊಂದು ಕೊಟ್ಟು ಅದೇ ಇದು ಹೋಟ್ಲಾಗೆ ಬೋಂಡ ತಿಂಬೋದು, ಪಕಡ ತಿಂಬೋದು, ಕುರ್ಕುರೆ ತಿಂಬೋದು, ಅದೇ ಇದು ದುಡ್ಡು ಎಲ್ಲಿಂದ ಬರ್ತೈತಿ? ಐಸ್ಕಂಡಿ ತಿಂಬೋದು. ಆಹಾ, ಯಾರಿಗಾನ ಹಸ್ರು ಬಿಡ್ಸಕ್ಕ ಯಾತ್ಕನ ಕೂಲೆ ಪಾಲೆ ಹೋದರೆ ಯಾತನ ಐವತ್ತು ಇಪ್ಪತ್ತೈದು ಕೊಡ್ತಾರೆ, ತಿಂದ್ರು ಬೇಡ. ಮತ್ತೆ ಹಿಂಗೆ ಕಳ್ತನ ಮಾಡೋದು ಕಲ್ತ್ಕೊಂಡು ನಿಮ್ಮ ಅಮ್ಮನೂ ಒಂದು ಒಟ್ಟು ಒಳ್ಳೆ ಬುದ್ಧಿ ಕಲ್ಸಿಲ್ವಲ್ಲ ನಿನಗೆ? ಹಾಂ, ಇಂಥದ್ದೇನ ಕಲ್ತ್ಕೊಂಬದು? ಅಲ್ಲ ಕಣ, ಇಷ್ಟು ದೊಡ್ಡ ಮರ ಹತ್ತಿದೆಯಲ್ಲ, ಹಾಂ, ಅಲ್ಲಿಂದ ಬಿದ್ದಿರ್ತೀಯೇನೋ? ಕೈ ಮು ಕೈಯೇ ಮುರಿತು, ಕಾಲೇ ಮುರಿತು. ಹಾಂ, ಇಷ್ಟು ದೊಡ್ಡ ಮರ ಹತ್ತಿದೆ, ಇಷ್ಟು ಸಣ್ಣ ಹುಡುಗ ಎಳ್ನೀರು ಕೀಳಕ್ಕೂ ಕಾಯಿ ಕೀಳೋ ಆಸೆಗೆ ಆಕಸ್ಮಿಕ ಅವ್ರು ಯಾರ ನಾವು ಅಜ್ಜಾರು ಬಂದರು ಅಂತಂದೇಳಿ ಹೆದ್ರಿಕೊಂಡು ಒಯ್ತಾರೆ ನಮ್ಮ ತಂದೇಳಿ ಅಲ್ಲಿಂದ ತಪ್ಪಮ್ಮಂಗೆ ದುಬುಕಿರೆ ಇರ್ತೀಯೇನೋ ನೀನು? ಹಾಂ, ಅಲ್ಲಿಂದ ಬಿದ್ದರೆ ಏಟ್ ಕಷ್ಟಪಟ್ಟು ಮಕ್ಕಳು ಚೆನ್ನಾಗಿರಲಿ ಅಂತಂದೇಳಿ ಸಾಕ್ತಾರೆ. ಇಂಥ ಬುದ್ಧಿಯನ್ನ ಕಲಿಯೋದು? ಇನ್ನು ಪಟ್ಟೆಯಿಂದ ಇಂಥ ಬದುಕು ಮಾಡಬೇಡ. ಇವತ್ತು ಕಿತ್ತಿದೀಯಾ, ಹೋಗು, ಬತ್ತೀನಿ ನಿಮ್ಮ ಅಮ್ಮಗೆ ಹೇಳ್ತೀನಿ ಒಂದಿಟ್ಟು ರೊಗಟು ಬುದ್ಧಿ ಕಲಿಸು ಅಂತಂದೇಳಿ. ಇಂಥ ಬುದ್ಧಿ ನೀ ಪಟ್ಟೆ ಅಂತ ಹಿಂಗೆ ಹಿಂಗೆ ಮಾಡು ಹಿಂಗೆ. ಬತ್ತೀನಿ ಮನೆ ಮಾತಕ್ಕೆ ಬತ್ತೀನಿ ನಡಿ, ನಿಮ್ಮಪ್ಪ ನಿಮ್ಮಮ್ಮಗೆ ಹೇಳಿ ಬತ್ತೀನಿ ಒಂದಿಟ್ಟು ರೊಗಟು. ಹಾಂ, ಎಂದು ಇಂಥದ್ದೇ ಮಾಡೋದು ನೀನು, ಬಲೆ ಭಯ ಇಲ್ಲ ನೋಡಿ. ಆ ಹುಡುಗನ ನಾವು ಹಂಗಂಬಕ್ಕಿಲ್ಲ, ಎಳ್ನೀರನ್ನು ತಗೊಂಬ್ಲಿಲ್ಲ, ಯಾತ ತಗೊಂಬ್ಲಿಲ್ಲ, ಬಿಟ್ಟು ಅದೇ ಓಡ್ತು. ಹಾಂ, ಈ ಹುಡುಗ ಯಾತದು ತಗೊಂಬ್ಲಿಲ್ಲ. ಈ ಮೂರು ಎಳ್ನೀರು ಏನು ಮಾಡೋಣ? ತಲಕೊನ ಕುಡಿಯ ನಾವೇನೆ.
ಅಲ್ಲ ಏನ್ರಮ್ಮ ನೀವು ಇದಕ್ಕೆ ತೋಟಕ್ಕೆ ಆ ನಾವಿಲ್ದಾಗ ಬಂದು ಎಡೆಮಟ್ಟೆ ಹತ್ಕೊಂಡು ಕುರಂಬಳೆ ಹತ್ಕೊಂಡು ಸೌದಿ ಅಂತ ಬಂದು ನೋಡಿ ನೀವು ಮಾಡಿರೋ ಬದುಕ. ಆ ಎಳ್ನೀರ ತಲಕೊಂದೊಂದು ಕೈಗೆ ಇಟ್ಕೊಂಡು ಕುಂತ್ಕೊಂಡಿದ್ದೀರಲ್ಲಮ್ಮ, ಎಳ್ನೀರು ಕಿತ್ಕೊಂಡು. ಹಾಂ, ನೀವಿದೇ ಬದುಕೆ ನಮ್ಮ ಮಾಡೋದು? ಹಾಂ, ಯಾರು ಇಲ್ದಾಗ? ಹಾಂ.
ಅಜಾವ್ ರಾಮಜಾವ್, ನಾವ್ಯಾತ್ಕಿಂತ ಕೆಲಸ ಮಾಡೇವು? ನಾವೆಂದು ಏನೋ ಎಳ್ನೀರು ಕಾಯಿಗೇನು ಆಸೆ ಮಾಡಲ್ಲ. ನಾವೇ ಸೌದಿ ಅಂತ ಬಂದಿದ್ವಿ. ಆಗ ಹುಡುಗ ತಿಮ್ಮ ಮರ ತೀವನ ಕಿತ್ತೆ ಕಿತ್ತೆ ನಾವು ಅವನ್ ಬರಲಿ ತಡಿ, ನಿನಗೆ ಚಡ್ಡಿ ಉದ್ರಂಗೆ ಓದಿತಾನೆ ಎಂಬತ್ತಿಗೆ ಇಳಿದು ಓಡಾಗೈತಿ ಕಿತ್ತು. ನಾವಿಲ್ಲಿದ್ವಲ್ಲ, ನೋಡ್ತಿದ್ವಿ, ನಾವೇನ ಬೈದು ಕಳ್ಸಿದ್ವಿ, ದೊಡ್ಡ ಮರ ಹತ್ತಿದೆಯಲ್ಲ ಬಿದ್ದು ಏನಂಗೆ ಗತಿ ಆದ್ರಿ ಅಂತಂದು ಹೇಳಿ. ಅವ್ರ ಮಂತಕ್ಕೆ ಹೋಗಿ ಹೇಳು ಆ ಹುಡುಗಿಗೆ, ರಾಜೇಂದ್ರ ಬರೀ ಇದೆ ಬದುಕೆ ಮಾಡೋದಾರ ಅಪ್ಪ ಅಮ್ಮಗೆ ಒಂದಿಟ್ಟು ಬುದ್ಧಿ ಕಲ್ತ್ಕೊಬೇಕು. ನಾವ್ಯಾತ್ಕಿಂತ ಕೆಲಸ ಮಾಡೇವು? ನಾವು ಎಳ್ನೀರು ಕುಡಿದಿಲ್ದಿದ್ರು ಕೇಳಲ್ಲಪ್ಪ, ಇದ್ದರೆ ಬೇಕಂದರೆ ಬೇಕಾದ್ರೆ ನೀನಿದ್ರೆ ಕೇಳಿ ಕಿತ್ಕೊಂಡು ಕೀಳಿಸ್ಕೊಂಡು ತಗೊಂಡು ಕುಡಿತೀವಿಲ್ಲ ಅಂದರೆ ನಾವು ಯಾತ್ಕಿಂತ ಬದುಕು ಮಾಡೇವು ಮರೆ? ನೀವು ಇಕ್ಕೊಂಡು ಉಂಬ ಮನೆ ಕತ್ಕೊಂತೀವಿ ಬದುಕು ನಾವೆಂದು ಮಾಡಲ್ಲ. ಅದೇ ನಂದಂಗೆ ನೋಡು, ಗಾದೆ ಹೇಳೇ ಐತಿ, ಮಾಡ್ದಾರು ಎಲ್ಲ ಹೋದ್ರು ಅಣಿಕ್ ನೋಡ್ದಾರಿಗೆ ಬಂತಂತ. ಈ ವಜ್ಜ ಈಗ ಬಂದು ಇಲ್ಲೇ ಕಾತ್ಕೊಂಡಿರ್ಬೇಕು ಅಂತಂದಮ್ಮಲ್ಲ. ಬಾನ್ ಭಾನುವಾರ ಶನಿವಾರ ಸ್ಕೂಲ್ ರಜಿದ್ದಾಗ ಈ ಹುಡುಗರು ಬರೀ ಇದೇ ಕೆಲಸ ಮಾಡೋದು. ಅವನ್ನ ನೋಡ್ಕೊಂಬಂಗಿಲ್ಲ ಮಾಡ್ಕೊಂಬಂಗಿಲ್ಲ, ಬಂದು ನಮ್ಮನ್ನು ಅಣಿಕ್ ನೋಡ್ದಾರಿಗೆ ಬಂತು ಅಂತಂದು ಹೇಳಿ ನೋಡಿ ನಾವು ಎಂಥದ್ದು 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 ಹೊತ್ಕೊಂಡು ಹೋಗ್ತಿದ್ದೀವಿ. ಹಾಂ, ನಾವಿನ್ನ ಹಿಂಗೆಲ್ಲ ಮಾಡ್ಬಾರ್ದಂತ ಹುಡುಗ ಬುದ್ಧಿ ಹೇಳಿದ್ದೀವಿ. ನೀನು ನೋಡು ನಮ್ಮನ್ನು ಹೆಂಗಂತೀಯ? ನಾವೆಂದು ಇಂಥ ಬದುಕು ಮಾಡಲ್ಲ. ತಾಂಡಗ ಮರ ಎಲ್ಲಿ ಬಿದ್ದದ ಕಾಯಿ ಎಳ್ನೀರ ಯಾತದ ನಾನು ನೀನೇನು ಹಿಂಗಂತೀಯ? ಒಳ್ಳೇದು ಮಾಡಿ ಅದಕ್ಕೆ ಒಳ್ಳೇದಂಬಕಲ್ಲ ಕಾತ್ಕೊಂಡು ಕುಕಾಯಿನಿ ಪಟ್ಟಿಂದನ. ಹಾಂ, ನಾವೇ ನೋಡು ಹಿಂಗೆ ಹೇಳಿರೆ ನೀನು ಹಿಂಗೆ ಮಾತಾಡ್ತೀಯ ನಮ್ಮನ್ನು.
ಅಲ್ಲ ಕಣಮ್ಮ, ನೀವು ಮರ ತೆಗಿದ್ರಲ್ಲ, ನೀವೇನ ಕಿತ್ರೇನ ಅಂತಂದೇಳಿ ಇಲ್ಲಿ ಯಾರು ಕಾಣಲಿಲ್ವಲ್ಲ ಹಂಗಂದೆ. ನನಗೆ ಗೊತ್ತು ನೀವು ಇಂಥ ಕೆಲಸ ಮಾಡೋರಲ್ಲ ಅಂತಂದೇಳಿ. ನಾನು ನೀವು ಇಲ್ಲಿದ್ರಲ್ಲ ತಮಾಷೆಗೆ ಹಂಗೆ ಅಂದೆ ಕಣಮ್ಮ. ನಾನು ಯಾಕೆ ನೀವು ಏನು ನೀವು ನಿಮ್ಮ ಕೈಲೇನಾಗುತ್ತೆ ಮರ ಹತ್ತೋದು ಹೆಂಗಸ್ರಿಗೆ ಕೀಳೋದಾಗುತ್ತೆ. ಈಗ ಯಾವ ಇವು ತರಲೆ ಹುಡುಗರು ಬದುಕೆ ಇನ್ನೇನು ಮಾಡೋಕ್ಕಾಗುತ್ತಲ್ಲ ಕೊನೊಂದು ಕುಡೀರಮ್ಮ ಅತ್ಲಾಗತ್ತ ಹುಳ ಕಿತ್ತೈತೆ, ಹೋಗಿ ಹೇಳ್ತೀನಿ ಅವ್ರಿಗೆ, ಅವ್ರ ಮಾತಕ್ಕೆ ಹೋಗಿ. ಆಗ ನೋಡಿ ಹಂಗಂಬತ್ತೆ ತಡಗನ್ಮಾಗಿ ಎಳ್ನೀರು ಕುಡ್ದೋಗಿವ್ರಿ. ಆ ಕೀಳ್ಸಿ ಅವ್ರೆ ಹುಡುಗನ ಮೇಲೆ ಹೇಳ್ತಾರೆ. ಇವರೇನೆ ಇವ್ರು ಬೆಳಕ ಬೆಳಕತ್ತಾರ ಇವರು. ಆ ಗೆತ್ತರಾಡೋಕ್ಕೆ ಸೂತ್ರ ನೋಡೋಕ್ಕೆ ಅಂತ ತಿರು ನ್ಯಾಯ ಹೇಳ್ತಾರೆ. ಯಾರೋ ಈಗ ಹೋದರೆ ಆ ಹುಡುಗನ ಹೋಗಿ ಕೇಳಿ ಗೊತ್ತಾಗುತ್ತೆ. ಹಾಂ, ಇವ್ರದ್ದು ತಪ್ಪ ಹುಡುಗನ ತಪ್ಪ ಅಂತಂದು ಹೇಳಿ ಅವ್ರ ಮಾತಕ್ಕೆ ಹೋದ್ರೆ.
ನಮ್ಮಮ್ಮಯ್ಯ ಅತ್ಲ ನೋಡ್ತಾ ನಿಂತೈತೆ, ನಮ್ಮಮ್ಮ ಇಟ್ಲ ತಿರಿಕೆ ಮಷ್ಟತ್ತಿಗೆ.
ಒಳಕ್ಕೆ ಹೋಗ್ಬೇಕು. ತಿರ್ಗಾ ನಮ್ಮ ಅಮ್ಮನ ಜೊತೆ ಒಕ್ಕೈರು ರಾಜಕಣ್ಣನು ಜೇಕ ಬಂದು ಹೇಳಿ ಬೈಸ್ತಾರೆ. ತಿರ್ಗಾ ವಜ್ಜ ಅಮ್ಮ ಜನ ಬರ್ತಾನೆ ಹುಡುಕೊಂಡು. ಅಮ್ಮ ಬರೋಟೊತ್ತಿಗೆ ನಾನು ಹೋಗಿರಲಿಲ್ಲ ಅಂತಂದು ಹೇಳ್ಬೇಕು.
ಏ ಹುಡುಗ, ತಿಮ್ಮ, ಎಲ್ಲಿಗೋ ಇದ್ದಾಗಿದ್ದೆ? ಸ್ಕೂಲ್ ರಜೆ ಐತೆ. ನಾನು ಆ, ಅಲ್ಲೆಲ್ಲ ಕೆರೆಗೆಲ್ಲ ಹುಡುಕೆ ಮಾಡ್ತೀನಿ, ಎಲ್ಲೆಲ್ಲಿ ಪತ್ತಿಲ್ಲ. ಎಲ್ಲಿಗೋಗಿದ್ದ ನೀನು? ಒಬ್ನೇನೆ ಅವರೆಲ್ಲ ಆಡ್ತಿದ್ದು, ರಂಗ ಅಂತೆ ಮಂಜಂತೆ ಅವರೆಲ್ಲ. ಎಲ್ಲಿಗೋಗಿದ್ದೆ ನೀನು? ಹಾಂ, ಕಾಣಲಿಲ್ಲ. ನಾನು ಒಂದು ಕೇರಿ ಒಂದು ಕಡಲಿಂದ ತಿರುಗಿ ಮರಕ್ಕೆ ಹೋಗಿದ್ದೀನಿ.
ನಿಂಗಮ್ಮ, ನಿಮ್ಮ ಹುಡುಗಿಗೆ ಒಂದಿಟ್ಟು ರೊಬಟು ಬುದ್ಧಿ ಹೇಳು. ರಾಜ್ಯದಂಗೆಲ್ಲ ಬಂದು ನಮ್ಮ ತೋಟಕ್ಕೆ ಕಾಯಿ ಕೀಳೋದು, ಎಳ್ನೀರು ಕೀಳೋದು ಮಾಡುತ್ತೆ. ಹಾಂ, ಇವತ್ತು ಬಂದು ಎಳ್ನೀರು ಕಿತ್ತೈತೆ. ದೊಡ್ಡ ದೊಡ್ಡ ಮರ ಕಿತ್ತು, ಆ, ಮರ ಹತ್ತಿ ಎಳ್ನೀರು ಕಿತ್ತೈತೆ. ಬಿದ್ರತೆ ಮಾಡಿರತ್ತೆ. ಒಂದಿಟ್ಟು ಒಳ್ಳೆ ಬುದ್ಧಿ ಕಲ್ಸಿಲ್ಲ. ನಮ್ಮ ಸ್ಕೂಲಿಗೆ ಕಳಿಸ್ತೀಯ? ಹಾಂ, ಹಿಂಗೆ ಎಳ್ನೀರು ಕಿತ್ತೆ ನಾನೇನಿಲ್ಲ ನೋಡು, ಇನ್ನೊಂದಿನ ಮೆಣಸಿನ್ಕಾಯಿ ಉದ್ರಾಕ್ತೀನಿ ಕಂಬ ಕಟ್ಟಕ್ಕಿ. ಹಾಂ, ಹಿಂಗೆ ಬಂದು ಎಳ್ನೀರು ಕಿತ್ತೈತೆ. ಹಾಂ, ಇಂಥ ಬದುಕೆ ಮಾಡೋದು ಹುಡುಗ. ಹಾಂ ತಿಮ್ಮ.
ಆಯ್ತಾ, ನಿನಗೆ ಯಾರು ಹೇಳಿದ್ದು ನಮ್ಮ ಹುಡುಗ ದೊಡ್ಡ ಮರನ ಹತ್ತಕ್ಕೆ ಬರಲ್ಲ? ಎಲ್ಲ ಕಿತ್ತಿತ್ತು ಯಾವಾಗ ಹೇಳ ನಿನಗೆ? ಹಾಂ, ಕರ್ಕೊಂಬ ಇಲ್ಲಿ ರಾಜಮ್ಮನನ್ನು, ಇವಳನ್ನ, ಜಯಮ್ಮನನ್ನು. ಹಾಂ, ಅವರು ಇನ್ನ ಸೌದೆಗೆ ಹೋಗಿ ಎಲ್ಲ ಈ ಹುಡುಗರನ್ನ ಕೇಳು ಅಂತಂದು ಹೇಳಾರೆ. ಈ ಹುಡುಗ ಯಾತಕ್ಕೆ ಕಿತ್ತ? ದೊಡ್ಡ ದೊಡ್ಡ ಮರ ಹತ್ತಕ್ಕೆ ಬತ್ತೈತೆ. ನೀನು ನೋಡು ಹೆಂಗೆ ಮಾತಾಡ್ತೀಯ. ಹಾಂ, ನಮ್ಮ ಹುಡುಗ ಏನು ಕಿತ್ತೈತೆ? ಮತ್ತೆ ಎಳ್ನೀರೇನಾದ್ರು ಕಿತ್ತಾವು ತರ್ಬೇಕು ತಾನೆ? ಅವ್ನ ಕುಟ್ಟೆ ಒರೆಸ್ಕೊಂಡು ತರಬೇಕು. ಸುಮ್ಮನೆ ಇಲ್ಲಿ ಬಂದು ನಿಮ್ಮ ಹುಡುಗ ಹಂಗೆ ಮಾಡ್ತಿ ಹಿಂಗೆ ಮಾಡ್ತು ಅಂತಂದು ಹೇಳ್ತೀಯ. ಏನಾಗುಲಮ್ಮ ನನ್ನ ಮಗನೇ, ಹೋಗಿ ಅವ್ರಾಗಿ ಎಳ್ನೀರು ಕೀಳಕ್ಕೆ ಹೋಗಿದ್ದೇನಾ ನೀನು? ನೋಡು, ಅವಾಜ್ ಮನೆ ತಕ್ಕ ಬಂದದಾನೆ.
ನೋಡಮ್ಮ, ನಾನಿವತ್ತು ಬಂದು ಮನೆ ತಕ್ಕ ಬಂದು ಹೇಳಿದ್ದೀನಿ ನೋಡು. ನಾಳೆಗೆ ನಾನೇನಿಲ್ಲ ನೋಡು, ಅಲ್ಲೇ ಮರ ಕಟ್ಟಾಕ್ತೀನಿ. ಈಗ ನೋಡು, ಒಳ್ಳೆ ಮಾತನಾಗ ಹೇಳ್ತೀನಿ, ಆ ಹುಡುಗಗೆ ಹೇಳಿ ಒಳ್ಳೆ ಬುದ್ಧಿ ಕಲಿಸು. ಯಾವಾಗ ರಜೆ ಇರುತ್ತೋ ಆಮೇಲೆ ಕಾಯೆಲ್ಲ ಕೀಳೋದು, ಅವ್ರಿವ್ರಿಗೂ ಹತ್ತು ರೂಪಾಯಿ ಹದಿನೈದು ರೂಪಾಯಿಗೆ ಕೊಡೋದು, ಅದು ಇದು ತಿಂಬೋದು ಮಾಡ್ತಾನಂತ ಇವನು. ಹಾಂ, ಈಗಲಿದ್ದ ಇಂಥ ಕಳ್ತನದ ಬುದ್ಧಿ ಕಲ್ಸಿರೆ ಹಾಂ ಅವ್ನ ಮುಂದೆ ಕಳ್ಳಾಗ್ತಾನೆ ಕಣಮ್ಮ. ಒಂದಿಟ್ಟು ರವಟು ಹೇಳಿ ಬುದ್ಧಿ ಕಲ್ಸೋದು ಕಲ್ತ್ಕ. ಅವ್ರನ್ನ ಯಾಕೆ ಬೈಕೆಂತೀಯ? ಆಯಮ್ಮರು ಒಳ್ಳೇದು ಹೇಳಿ ಕಳ್ಸಿದಾರೆ, ಹಿಂಗೆಲ್ಲ ಹೊತ್ತು ಕಣ, ಬಿದ್ರತೆ ಮಾಡಿರತ್ತೆ ಅಂತಂದೇಳಿ. ನೀನು ನೋಡು, ನಮ್ಮನ್ನೇ ಜೋರು ಮಾಡ್ತೀಯ. ಬಾ, ನಾಳೆಗೆ ಬರಲಿ. ನೀವು ಹೊಲಕ್ಕೆ ಬಂದಾಗ ಅವಾಗ ಐತೆ, ಯಾವಾಗ ಬತ್ತೀಯಲ್ಲ ಅವಾಗ ಗೊತ್ತಾಗುತ್ತೆ ನಿಮ್ಮ ಹುಡುಗುಗೆ.
ಯಾಕೆ ಅಮ್ಮಣಿ, ರಾಮಜ್ಜ ನಿಮ್ಮ ತಕ್ಕ ಬಂದಿತ್ತು? ಏನೋ ಮಾತಾಡ್ತಿದ್ದೆ, ಬೈಕ್ ಎಂತಿದ್ದೆ ಜಯಮ್ಮನೂ ಅವಳ ರಾಜಮ್ಮನೂ. ಯಾಕಮ್ಮಣಿ, ಯಾಕೆ ಬಂದಿದ್ದ? ಅಲ್ಲ ನೋಡಜ್ಜ, ಮತ್ತೆ ಆ ನಮ್ಮ ಹುಡುಗನ್ನ ನೋಡೋಕೆ ಈಟೈತೆ. ಈ ಹುಡುಗನ್ನ ಎಳ್ನೀರು ಕಿತ್ತವನೆ, ಕಾಯಿ ಕೇಳ್ತಾನೆ ಅಂತಂದೇಳಿ ಇಲ್ಲದ ಚಾಡಿ ಹೇಳ್ತಾರೆ. ಆ ಎಳ್ನೀರ ಕಿತ್ತಿದ್ದವ ಅವರೇ ಯಾಕೆ ಕುಡ್ದದಾರೆ? ಅವರೇ ಯಾಕೆ ಹೇಳಿರ್ಬಾರ್ದು ಈ ಹುಡುಗನ್ನ ಕೀಳು ಅಂತಂದೇಳಿ? ಆ ಈ ಹುಡುಗ ಕಿತ್ತೈತೆ ಅಂತ ಅವಂಜ್ ಹೇಳ್ಯಾರ. ಅವಂಜ ನಮ್ಮ ಮನೆ ತಕ್ಕ ಬಂದದಾನೆ. ಆ ಇಂಥವೇ ಮಾಡೋದು ಅಂತಂದೇಳಿ ಕಳ್ತನ ಒರೆಸ್ತಾನೆ ನಮ್ಮ ಹುಡುಗನ ಮೇಲೆ. ಆ ಇಂಥವೇ ನಮ್ಮ ಮಾಡೋದು ಇವರು. ಆ ಇವು ಈ ಹುಡುಗ ಹೋಗಿಲ್ಲ ಅಂತಂದೇಳಿ ಹುಡುಗ ಹೇಳುತ್ತೆ. ಅವಾಗ ನೋಡಿದ್ರೆ ಕಾಕಿ ಬರೇ ಹಿಂಗೆ ಹೇಳದೆ. ಅವ್ರಿಗೆ ಅನ್ವ ತಲಾಕ್ ಒಂದೊಂದು ಕಾಂಕ್ಳು ಕಿಕ್ಕೊಂಡು ಬಂದ್ರಮ್ಮ. ಎಳ್ನೀರು ಒಂದೆರಡು ಎಡಮಟ್ಟೆ ಓದ್ಕೊಂಡು ಬಂದ್ರಮ್ಮ. ಏ ನೀನು ಈ ಹುಡುಗಿಗೆ ಬುದ್ಧಿ ಹೇಳು. ತಿರ್ಗಾ ಮಾ ಅವ್ರು ಹೇಳ್ಯಾರ ಅಂತಂದೇಳಿ ಮರ್ಗಿರತ್ತಿ ಒಟ್ಟು ಬಿದ್ದಿದ್ದತ್ತು. ಸುಮ್ಮನೆ ಹಂಗೆ ಕಳ್ತನ ಮಾಡೋದು ಅದನ್ನು ಈಗಲಿದ್ದ ಯಾರನ್ನ ಕೇಳಲಿ, ಯಾರನ್ನ ಮಾಡಲಿ, ಒಳ್ಳೆ ಬುದ್ಧಿನ ಹೇಳ್ಬೇಕು. ಪಾಪ ಅವರು ಯಾರಿಲ್ದಾಗ ಕೇಳಬಾರ್ದು. ಇದ್ದರೆ ಬೇಕಾದ್ರೆ ಕೇಳಿ ಒಂದು ಇಸ್ಕೊ.
ಬರ್ಬೇಕು ಅಂತಂದು ಹೇಳಿ ಹೇಳಮಣಿ. ಈಗ ಕಲ್ತಿದ್ದೆ, ಮೂರು ವರ್ಷ ಕಲಿಸಿದ್ದೆ ನೂರು ವರ್ಷ ತಕನ ಇರೋದು. ಒಳ್ಳೆ ಬುದ್ಧಿ ಒಳ್ಳೆ ಜ್ಞಾನ ಕಲ್ತ್ಕೋಬೇಕು. ಹೇಳಿರೇನು ತಪ್ಪಾಗಲ್ಲ. ನೀನು ಅವ್ರನ್ನ ಯಾಕೆ ಬೈಕೊಂತೀಯ? ಅವರು ಒಳ್ಳೇದಕ್ಕೆ ಹೇಳಿರೋದು. ಅವ್ರು ದೊಡ್ಡ ಮರ ಹತ್ತಿ ಬಿದ್ದಿದ್ರೆ ಇರ್ತವೇನೆ ಕೈ ಕಾಲನು? ನೀನು ಬೈದು ಬುದ್ಧಿ ಕಲಿಸ್ಬೇಕು. ಆ ಹುಡುಗ ಎತ್ತತ್ತು ಏನು ಕತೆ ಅಂತಂದೇಳಿ ಈಗಲಿಂದ ಕೆಟ್ಟ ಬುದ್ಧಿ ಕಲಿತವೆ. ಹಿಂಗೆ ಕಾಯಿ ಕಿತ್ಕೊಂಬಂದು ಅವ್ರಿಗೆ ಇವ್ರಿಗೂ ಹತ್ತು ರೂಪಾಯಿಗೆ ಐದು ರೂಪಾಯಿಗೆ ಕೊಟ್ಟು ಅದಿದು ತಿಂಬದ ಕಲ್ತ್ಕೊಂತವೆ. ಒಂದು ಬುದ್ಧಿ ಕಲಿಸ್ಬೇಕು. ಇಲ್ಲ ಮನೆ ತೆಗೆ ಆತನ ಬದುಕ ಬಾಳ ಮಾಡೋಕ್ಕೆ ಇಕ್ಬೇಕು. ಹುಡುಗರಿಗೆ ಬುದ್ಧಿ ಕಲಿಸ್ಬೇಕಣಮ್ಮ. ಸುಮ್ಮನೆ ಅವ್ರನ್ನ ಯಾಕೆ ಬೈಕೊಂಬಕ್ಕೆ ಹೋಗ್ತೀಯ ನೀನು? ಮಕ್ಕಳು ಇವಾಗ ನಾವೇನು ಹೆಂಗೆ ಕಲಿಸ್ತೀವಿ ಹಂಗೆ ಅವಕ್ಕೆ ಒಂದಿಟ್ಟು ಬುದ್ಧಿ ಕಲಿಸ್ಬೇಕು. ಕಳ್ತನ ಮಾಡೋ ಇಲ್ದಿದ್ರೆ ಹಿಂಗೆ ಕಳ್ತನ ಮಾಡೋದು ಕಲ್ತ್ಕೊಂಡ್ಬಿಡ್ತವೆ. ಒಂದ್ಕೊಂದು ಹತ್ತೊಂದಂಗು ಸಪೋರ್ಟ್ ಮಾಡ್ತಾ ಹೋದರೆ ಇವತ್ತೊಂದು ತತ್ತವೆ, ನಾಳೆಗೆ ಎರಡು ತತ್ತವೆ, ಇನ್ನೊಂದು ದಿನ ದೊಡ್ಡದು ಮಾಡ್ಕೆ ಬರ್ತವೆ, ನಮ್ಮ ತಲೆಗೆ ತತ್ತವೆ. ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕಣಮ್ಮ. ನಾವು ಅವ್ರನ್ನೇ ಬೈಕೆಬಾರ್ದು. ಅವರು ಒಳ್ಳೇದಕ್ಕೆ ಹೇಳೋದು. ನೀನು ಯಾಕೆ ಹಂಗೆ ಸಿಟ್ಟಾಗ್ತೀಯ? ಹುಡುಗಗೆ ಒಂದಿಟ್ಟು ಬುದ್ಧಿ ಹೇಳು, ಗೊತ್ತಾಗಲ್ಲ ಏನಿಲ್ಲ.
ನಾನು ಯೋಟಿಲ್ಲ ನಮ್ಮ ನಾನು ಹುಡುಕಿ ಬರೋಣ ಅಂತಂದು ಹೋಗಿದ್ದೆ. ಅಲ್ಲೆಲ್ಲ ಐತೆ, ನಮ್ಮ ತಲೆಯಲ್ಲೆಲ್ಲ ಇರಲಿಲ್ಲ. ಈಗ ಬಂದೈತೆ ವಜ್ಜನ ಬಂದದ ನಿಂದೆ ಬೈದ್ ನಮ್ಮ ವಜ್ಜಂಗೆ ಬಾಯಿ ಬಂದಂಗೆ ಬೈದ. ನಾಳೆಗೆ ಬರ್ಲಿ, ಇವಾಗ ಹಿಂಗೆ ಮಾತಾಡ್ತೀಯ, ನಮ್ಮ ಅದಕ್ಕೆ ಬರ್ಲಿ, ಮೆಂಚಕಾಯಿ ಊದ್ರಾಕ್ತೀನಿ, ಕಂಬ ಕಟ್ಟಕ್ಕೆ ಮೆಂಚಕಾಯಿ ಊದ್ರಾಕ್ತೀನಿ ಅಂತಂದು ಹೇಳಿ ಹೇಳ್ತಾನೆ. ಮರ್ಯಾದೆ ಮೂರು ಪಾಲಕ ನಮ್ಮ ಹುಡುಗರಿಂದ ಮಾನಿಲ್ಲ ಮರ್ಯಾದಿಲ್ಲ. ನಾವು ಯಾಕೆ ಎಲ್ಲ ನಮ್ಮ ಈ ಕಾಯಿ ಕಿತ್ಕೊಂಬ ಎಳ್ಳೆ ಕಿತ್ಕೊಂಬ ಅಂತಂದು ಹೇಳಿ ಆ ಹುಡುಗರಾಟ ಹೋಗ್ತವೆ. ನಾ ತಡಿ, ಬರಲಿ, ಹೊರಗೆ ಬಂದಾಗ ಸರಿಯಾಗಿ ಅಲ್ಲಿ ಬಿಗಿಸ್ತೀನಿ ಈ ಹುಡುಗನ.